ಹಲೋ, ನನ್ನ ಎಲ್ಲ ಪ್ರೀತಿಯ ಮುದ್ದು ವಿದ್ಯಾರ್ಥಿಗಳಿಗೆ ನಮಸ್ಕಾರ. ಇವತ್ತಿನ ಪಾಠ ಯಾವುದಂತಂದ್ರೆ ಪಾಠ ದೋ ವರ್ಣಮಾಲ ಅಂತಂದ್ರೆ ವರ್ಣಮಾಲೆಗಳು, ಸ್ವರ ಯಾವ ರೀತಿ ಉಚ್ಚಾರ ಮಾಡ್ಬೇಕು ಅನ್ನೋದು ನೋಡ್ರಿ. ಈಗ ಅ, ಆ, ಇ, ಈ, ಉ, ಊ, ರು, ಎ, I, O, ಔ, ಅಂ, ಅಹ ಅಂತಂದ್ರೆ ಕನ್ನಡದಾಗ ಯಾವ ರೀತಿ ಓದ್ತಿಲ್ಲ ಅದೇ ರೀತಿಯಾಗಿ ಅಂತಂದ್ರೆ ಇವುಗಳು ಸಹಿತ ಉಚ್ಚಾರ ಮಾಡಬೇಕು. ನೆಕ್ಸ್ಟ್ ಪೇಜ್ನಾಗ ಅಂತಂದ್ರೆ ವ್ಯಂಜನಗಳು ಕ, ಖ, ಗ, ಘ, ಞ, ಚ, ಛ, ಜ, ಝ, ಞ, ಟ, ಠ, ಡ, ಢ, ನ. ಅದೇ ರೀತಿ ಡ, ಢ ನಂಗೆ ಕೆಳ ಚುಕ್ಕಿ ಇಟ್ಟಂದ್ರೆ ಇದನ್ನೂ ಬರಿಬೋದು, ಇದೇ ರೀತಿಯಾಗಿ ಬರಿಬೋದು. ತ, ಥ, ಧ, ಧ, ನ, ಫ, ಫ, ಬ, ಭ, ಮ, ಯ, ರ, ಲ, ವ, ಶ, ಸ, ಶ, ಸ, ಹ, ಕ್ಷ, ತ್ರ, ಜ್ಞ, ಸ್ರ. ಈ ರೀತಿ ಅಂತಂದ್ರೆ ಇವುಗಳನ್ನು ಉಚ್ಚಾರ ಮಾಡ್ಬೇಕು ನೀವು. ಅದೇ ರೀತಿ ಇಲ್ಲಿ ಏನು ಕೊಟ್ಟಾರ ಅಂತಂದ್ರೆ ಈ ಪೇಜ್ನಾಗ ಸ್ವರೋಕ ಲೇಖನ್ ಅಭ್ಯಾಸ. ಈ ಸ್ವರಗಳನ್ನ ಏನು ಮಾಡ್ತಂದ್ರೆ ಬರೀದು ಯಾವ ರೀತಿ ಅಂತಂದ್ರೆ ಈ ರೀತಿಯಾಗಿ ಅ ಅನ್ಕೋತ ಓದ್ಕೋತ ಈ ರೀತಿ ಯಾವ ಗೆರೆಗೆ ಹೆಂಗೆ ಹತ್ತೈತ್ಲೆ ಈ ರೀತಿಯಾಗಿ ಏನು ಮಾಡ್ತಂದ್ರೆ ಇವುಗಳನ್ನ ಬರೀದು. ಅದೇ ರೀತಿ ಆ ಈ ರೀತಿಯಾಗಿ ಈ ರೀತಿ ಬರೆದ ಈ ರೀತಿ ಗೆರೆ ಹೊಡೆದು ಗೆರೆ ಹೊಡೆದು ಈ ರೀತಿ ಮೂರು ಗೆರೆ ಒಳಗೆ ಈ ರೀತಿಯಾಗಿ ಅಕ್ಷರಗಳು ಹಿಂಗೆ ತೀಡಿ ಬರಿಬೇಕು. ಅದೇ ರೀತಿ ಇ, ಈ, ಉ, ಉ. ನೆಕ್ಸ್ಟ್ ಪೇಜ್ ಏನಂತಂದ್ರೆ ಹೊಳ್ಳಿ ಮತ್ತೆ ಇಲ್ಲಿ ಸ್ವರಗಳನ್ನು ಕೊಟ್ಟಾರು, ಅದಿಂದ ಕೊಟ್ಟಾರು. ಇದು ಹತ್ತನೇ ಅಂತ ಇದೇ ರೀತಿಯಾಗಿ ತೀಡಿ ಏನು ಮಾಡುತ್ತಂದ್ರೆ ಇವುಗಳನ್ನೆಲ್ಲ ಓದ್ಕೋತ ಪ್ರತಿಯೊಂದು ಅಕ್ಷರ ಓದ್ಕೋತ ಇವುಗಳನ್ನ ಸಿಸ್ ಪೆನ್ಸಿಲ್ ಏನು ಮಾಡುತ್ತಂದ್ರೆ ತುಂಬೋದು. ತುಂಬಿ ಏನು ಮಾಡುತ್ತಂದ್ರೆ ನಿಮ್ಮ ಶಿಕ್ಷಕರು ಏನು ಮಾಡ್ರಿ ತೋರಿಸ್ರಿ. ಅದೇ ರೀತಿ ಮುಂದಿನ ಪೇಜ್ ಏನಂತಂದ್ರೆ ರು, ಎ, I, ಉ, ಔ, ಅಂ, ಅಹ. ಇಲ್ಲಿ ಅಂತಂದ್ರೆ ಇದೇ ರೀತಿಯಾಗಿ ಇವು ಓದ್ಕೋತ ಇವುಗಳನ್ನ ಸಿಸ್ ಪೆನ್ಸಿಲ್ ಬರೆದ ಇವುಗಳನ್ನು ಸಹಿತ ಏನು ಮಾಡ್ತಂದ್ರೆ ತೋರ್ಸೋದು. ನೆಕ್ಸ್ಟ್ ಪೇಜ್ ಅಂತಂದ್ರೆ ಅಲ್ಲೇ ರಿಪೀಟ್ ಅಂತ ಕೊಟ್ಟಾರ. ಅಂದ್ರೆ ನಿಮ್ಗೆ ಅಭ್ಯಾಸ ಆಗಲಿ ಅಂತೇಳಿ ಪ್ರತಿಯೊಂದು ಅಕ್ಷರ ಬರಲಿ ಅಂತೇಳಿ ಏನು ಮಾಡ್ತಾರೆ ಅಂದ್ರೆ ಇವುಗಳನ್ನು ತೋರ್ಸ್ಯಾರ. ರು, ಎ, I, O, ಔ, ಅಂ, ಅಹ. ಈಚೆ ಕಡೆ ಏನಪ್ಪಾ ಅಂತಂದ್ರೆ ಈ ಪೇಜ್ನಾಗ ವ್ಯಂಜನೋ ಕ ಲೇಖನ್ ಅಭ್ಯಾಸ, ವ್ಯಂಜನಗಳನ್ನು ಯಾವ ರೀತಿ ಬರಿಬೇಕು ಅನ್ನೋದು ಅಭ್ಯಾಸ ಮಾಡ್ಬೇಕು ನೀವು. ಕ, ಇವು ಕ ಏನು ಮಾಡ್ತಂದ್ರೆ ಈ ರೀತಿ ಮಾಡಿ ಈ ರೀತಿ ಒಂದು ಗೆರೆ ಹೊಡೆದು ಹಿಂಗೆ ಕೂಡಿಸಿ ಕ ಖ ಕ ಕ ಕ ಅಂತ ಓದ್ಕೋತ ಬರ್ಬೇಕು. ಇದು ಮಹಾಪ್ರಾಣ ಖ.
ಹಿಂಗೆ ಬರೋದು ಏನು ಮಾಡುತ್ತಂದ್ರೆ ಇದು ನೋಡೋದು ನೋಡ್ಕೋತ ಏನು ಮಾಡುತ್ತೆ ತೀಡಿ ಸಿಸ್ ಪೆನ್ಸಿಲ್ ತೀಡಿ ಹಿಂಗೆ ತೀಡಿ ಏನು ಮಾಡುತ್ತಂದ್ರೆ ಇಲ್ಲಿ ಬರ್ಕೋತ ಹೋಗ್ ಖ ಖ. ಅದೇ ರೀತಿ ಇಲ್ಲಿಂದ ಏನು ಕ ಖ ಗ ಘ ಞ ಚ ಛ ಜ ಝ ಞ. ಅದೇ ರೀತಿ ಮುಂದಿನ ಪೇಜ್ ಏನಂತಂದ್ರೆ ಟ ಠ ಡ ಢ ನ ತ ಥ ದ ಧ ನ. ಇನ್ನು ಈಚೆ ಕಡೆ ಪೇಜ್ ಏನಂತಂದ್ರೆ ಅದೇ ರೀತಿಯಾಗಿ ಪ ಫ ಬ ಭ ಮ ಯ ರ ಲ ವ ಇವುಗಳನ್ನು ಏನಂತಂದ್ರೆ ಇದೇ ರೀತಿಯಾಗಿ ಅಂತಂದ್ರೆ ಬರೆದ ನಿಮ್ಮ ಶಿಕ್ಷಕರಿಗೆ ತೋರಿಸ್ರಿ. ಅದೇ ರೀತಿ ಈಚೆ ಕಡೆ ಏನು ಕೊಟ್ಟಾರಂತಂದ್ರೆ ಶ ಶ ಸ ಹ ಕ್ಷ ತ್ರ ಜ್ಞ ಸ್ರ ಈ ರೀತಿ ಏನು ಮಾಡ್ತಂದ್ರೆ ಈಚೆ ಕಡೆ ತೋರಿಸಿ. ಅದೇ ರೀತಿ ರಿಪೀಟ್ ಮತ್ತೆ ಏನು ಮಾಡ್ಯಾರ ಅಂತಂದ್ರೆ ರಿಪೀಟು ವ್ಯಂಜನಗಳೇನು ಮಾಡ್ಯಾರ, ವ್ಯಂಜನೋಕ ಲೇಖನ್ ಅಭ್ಯಾಸ. ನೀವು ಏನು ಮಾಡ್ತಂದ್ರೆ ಈ ರೀತಿಯಾಗಿ ಬರೆದ ಇವುಗಳು ಮತ್ತೆ ಅಭ್ಯಾಸ ಮಾಡ್ಲಕ್ಕೆ ನಿಮ್ಗೆ ಏನು ಮಾಡ್ಬೇಕಂದ್ರೆ ಹೊಳ್ಳಿ ನೋಟ್ಬುಕ್ನಾಗ ಸಹಿತ ಬರ್ಬೇಕು. ನೀವು ನಾಲ್ಗೇರಿ ನೋಟ್ಬುಕ್ ಇಲ್ಲಿ ತೋರ್ಸ್ಯಾರಲ್ಲ, ಈ ರೀತಿ ತೊಗೊಂಡು ಏನು ಮಾಡ್ಬೇಕಂತಂದ್ರೆ ಬರೆದ್ರೆ ಪ್ರಾಕ್ಟೀಸ್ ಆಕತ್ತೆ. ಇವು ಏನಂತಂದ್ರೆ ನಾವು ಅ ಕಲ್ತೀವಿ ಅಂದ್ರೆ ಕನ್ನಡದ ಯಾವ ರೀತಿ ಕಲಿತೀವಲ್ಲ ಅದೇ ರೀತಿಯಾಗಿ ಕಲಿತ ಇವುಗಳನ್ನ ಅಭ್ಯಾಸ ಮಾಡಿತಂದ್ರೆ ನಮಗೇನಾಕೈತಿ ಅಂದ್ರೆ ಬರ್ತಾವು. ಈ ರೀತಿಯಾಗಿ ಪ್ರತಿಯೊಂದನ್ನು ಮಾಡ್ರಿ. ವರ್ಣಮಾಲಾ ಅಭ್ಯಾಸ, ಇವುಗಳನ್ನು ವರ್ಣಮಾಲೆಗಳನ್ನು ಯಾವ ರೀತಿ ಇರ್ತಾವೆ ಯಾವ ರೀತಿ ಇಲ್ಲ ಅನ್ನೋದ್ರ ಬಗ್ಗೆ ಬರೆಯುವುದು. ಸ್ವರೋ ಪರ್ ಗೋಲೋ ಲಗಾವು ಅಂತಂದ್ರೆ ಸ್ವರಗಳ ಒಂದು ಉದಾಹರಣೆ, ಜೈಷೆ ಅಂತಂದ್ರೆ ಉದಾಹರಣೆ. ಈ ಒಂದು ಉದಾಹರಣೆ ಕೊಟ್ಟರು ಒಂದು ಲೈನ್ದಾಗ ಸ್ವರಾಕ್ಷರಗಳು ಎಲ್ಲೆಲ್ಲಿ ಅದಲ್ಲ ಅವಕ್ಕೆ ರೌಂಡ್ ಮಾಡೋದು ಅಂತ ಹೇಳ್ಯಾರ ಅವ್ರು. ಅ ಐತಿ, ಪ ವ್ಯಂಜನ ಐತಿ ಅಲ್ಲ, ಇದಕ್ಕೆ ರೌಂಡ್ ಮಾಡಲ್ಲ. ಚನು ವ್ಯಂಜನ ಐತಿ, ಇದನ್ನು ಮಾಡಂಗಿಲ್ಲ. ಶ್ ಟ ಐತಿ, ಇದನ್ನು ಮಾಡಂಗಿಲ್ಲ. ಎ ಐತಿಲ್ಲ, ಇದನ್ನ ಏನು ಮಾಡುತ್ತಂದ್ರೆ ರೌಂಡ್ ಹಿಂಗೆ ಮಾಡುತ್ತೆ, ಗೋಲಾಕಾರ ಮಾಡೋದು. ಆಮೇಲೆ ತ ಮ ಇಲ್ಲ, ಅಮ್ ಐತಿ, ಇದಕ್ಕೂ ಈ ರೀತಿ ಮಾಡಬೇಕು. ಆಮೇಲೆ ತ ಉ ಐತಿ ಮಾಡಬೇಕು. ನ ಇಲ್ಲ, ಲ ಇಲ್ಲ, ಓ ಐತಿ ಇದಕ್ಕೂ ಮಾಡಬೇಕು. ಇ ಐತಿ ಇದಕ್ಕೂ ಮಾಡಬೇಕು. ಸ ಇಲ್ಲ, ಇದು ವ್ಯಂಜನ, ಇದು ವ್ಯಂಜನ, ಇದು ಸ್ವರ, ಇದಕ್ಕೂ ಮಾಡಬೇಕು. ಪ ಮಾಡಂಗಿಲ್ಲ, ಯಾಕಂತಂದ್ರೆ ಅದು ವ್ಯಂಜನ ಅಕ್ಷರ ಐತಿ, ಇದು ಮಾಡಂಗಿಲ್ಲ. ಉ ಐತಿ ಮಾಡೋದು, ರು ಐತಿ ಮಾಡೋದು, ಅಹ ಐತಿ ಇದಕ್ಕೂ ಮಾಡೋದು, ಝ ಐತಿ ಇಲ್ಲ, ಐ ಐತಿ ಇದಕ್ಕೆ ಮಾಡಬೇಕು, ಜಕ್ಕೂ ಮಾಡಂಗಿಲ್ಲ, ಘ ಮಾಡಂಗಿಲ್ಲ, ಆ ಮಾಡೋದು, ರ ಮಾಡೋದು, ಅ ಮಾಡೋದು. ಇಲ್ಲಿ ಖಾಲಿ ಜಗಹ ಬರೋ ಅಂತಂದ್ರೆ ಬೆಟ್ಟ ಸ್ಥಳ ತುಂಬಿ ಅಂದಂಗೆ ಕನ್ನಡದಾಗ ಬೆಟ್ಟ ಸ್ಥಳ. ಕ ಇದು ಕೊಟ್ಟಾರು, ಈ ಖಾಲಿ ಒಂದು ಚೌಕ ಡಬ್ಬಿ ಬಿಟ್ಟಾರ. ಇಲ್ಲಿ ಯಾವ ಅಕ್ಷರ ಬರ್ಬೇಕಂತಂದ್ರೆ ವ್ಯಂಜನ ಅಕ್ಷರ ಎರಡನೇ ಅಕ್ಷರ ಖ ಬರ್ಬೇಕು. ಇಲ್ಲಿ ಇಲ್ಲಿ ಘ, ಇಲ್ಲಿ ಘ ಕೊಟ್ಟಾರು, ಅವರ ಕೊಟ್ಟಾರ ಬರೆಯಲ್ಲ. ಚ ಛ ಸಣ್ಣ ಜ ಬರೀಬೇಕು. ಯಾವ ಅಂತಂದ್ರೆ ನಿಮ್ಗೆ ಬರಿಬೇಕಾಗಿದ್ದು ಸಣ್ಣ ಜ ನೀವು ಹಿಂದೆ ಅಭ್ಯಾಸ ಮಾಡಿದ್ರೆ ಕಲ್ತಿರ, ಕಲ್ತಿದ್ರೆ ಮಾತ್ರ ಇದು ಬರ್ತೈತಿ. ನಿಮ್ಗೆ ತೋರಿಸ್ಬೇಕಂದ್ರೆ ಮ್ಯಾಲೆ ಇದು ಕೊಟ್ಟಾರ ನೋಡಿ, ಇದನ್ನ ತುಂಬಾಕಿಲ್ಲ. ಇಲ್ಲಿ ಜ ಏನಂತಂದ್ರೆ ಅವರು ಕೊಟ್ಟಾರು, ಏನು ಕೊಟ್ಟಾರು ಇಲ್ಲ. ಟ ಇಲ್ಲಿ ಅಂತಂದ್ರೆ ಸಣ್ಣ ಟ ಯಾವ ಅಕ್ಷರ ಕೊಡ್ಬೇಕು ತೋರಿಸ್ಬೇಕಂತಂದ್ರೆ ನಿಮ್ಗೆ ಗೊತ್ತಿರ್ಬೇಕು. ಟ ಮ್ಯಾಲಿಂದ ಬಂದಿದ್ರ ಅಂದ್ರೆ ಅರ್ಧ ಹಿಂಗೆ ಕಟ್ ಮಾಡೋದು ಅಂತಂದ್ರೆ ಕೀ ಕೊಟ್ಟಾರ ನೋಡಿ ಇಲ್ಲಿ. ಇಂಥ ಟ ಏನು ಬರ್ತಂದ್ರೆ ಇಲ್ಲಿ ಕೊಡಿ. ಆಮೇಲೆ ಡ, ಡ ಏನಂತಂದ್ರೆ ಗೊತ್ತೈತಿ ನಿಮ್ಗೆ, ಹಿಂದೆ ಅಭ್ಯಾಸ ಮಾಡಿರಲ್ಲ, ಇದನ್ನ ಇಲ್ಲಿ ಬರೀದು. ಅದ್ರ ಕೆಳಗೆ ಏನು ಮಾಡ ಅಂತಂದ್ರೆ ಇಲ್ಲಿ ಚುಕ್ಕಿ ಕೊಡಂಗಿಲ್ಲ. ಇವು ಎಕ್ಸ್ಟ್ರಾ ಇದನ್ನಾರ ಬರಿಬೋದು, ನಾವು ಇದನ್ನಾರ ಬರಿಬೋದು. ಅಭ್ಯಾಸ ಮಾಡೋತ್ನ್ಯಾಗ ಅಂತಂದ್ರೆ ಶಬ್ದಗಳ ರಚನೆ ಮಾಡಾಕ.
ಈಗ ಇದನ್ನು ಇಲ್ಲಿ ಬರೆಯಂಗಿಲ್ಲ, ಗೊತ್ತಾಯ್ತು. ಅದೇ ರೀತಿ ನ ನಾವು ಏನಂತಂದ್ರೆ ಹಿಂದೆ ಕಲ್ತಿರಲಿಲ್ಲ, ಅದನ್ನ ನೋಡಿ ಈ ರೀತಿಯಾಗಿ ಏನು ಮಾಡ್ತೇವೆ ಇವುಗಳೆಲ್ಲನೂ ತುಂಬೋದು. ಇಲ್ಲಿಗೆ ಏನಂತಂದ್ರೆ ಇವತ್ತಿನ ಅಭ್ಯಾಸ ಮುಗಿಸಿದೆವು. ಇಲ್ಲಿ ಅಂತಂದ್ರೆ ಎರಡನೇ ಪಾಠ ಮುಗಿತೈತಿ ಅಂತ ಇನ್ನೊಂದು ಸ್ವಲ್ಪ ರಂಗ ಬರು, ರಂಗ ಬರುತ್ತಂದ್ರೆ ಬಣ್ಣ ಏನು ಮಾಡ್ತಾನೆ ನಿಮ್ಗೆ ಇವುಗಳನ್ನ ಉಚ್ಚಾರ ಮಾಡ್ಕೋತ ನಿಮ್ಗೆ ಏನು ಮಾಡುತ್ತಂದ್ರೆ ಬಣ್ಣ ತುಂಬ ನಿಮ್ಗೆ ಇಷ್ಟವಾದಂಥ ಕಲರ್ ಕಲರ್ ಬೇರೆ ಬೇರೆ ಬಣ್ಣ ತುಂಬ್ರಿ, ಒಂದೇ ಥರ ತುಂಬೇಡ್ರಿ. ಇಲ್ಲಿ ಅಂತಂದ್ರೆ ಅಕ್ಕೊಂಥರ ಕೊಡ್ರಿ, ಆಕೊಂಥರ ತುಂಬ್ರಿ, ಈಕೊಂಥರ ತುಂಬ್ರಿ, ರಿಪೀಟ್ ಆಗಲಿ, ಎಲ್ಲ ರಿಪೀಟ್ ಆಗ್ಬಾರ್ದು ನಡಿತೈತಿ. ಆದ್ರೆ ಅಂತಂದ್ರೆ ಇವುಗಳಿಗೆ ಓದ್ಕೋತ ಉಚ್ಚಾರ ಮಾಡ್ಕೋತ ಇವುಗಳಿಗೆಲ್ಲ ಅಂತಂದ್ರೆ ಬಣ್ಣ ತುಂಬಿರತ್ತಂದ್ರೆ ಇದು ನಿಮ್ಗೆ ಬರ್ತೈತಿ. ಇಷ್ಟು ಮುಗೀತಂದ್ರೆ ಐತಿ ನೋಡಿ. ಅಕ್ಷರ ಪಹಚಾನು ಅವ್ರ ಬೋಲು, ಅಕ್ಷರನ ಉಚ್ಚಾರ ಮಾಡ್ಕೋತ ಯಾವ ರೀತಿ ಉಚ್ಚಾರ ಮಾಡ್ಬೇಕಲ್ಲ ಅವುಗಳನ್ನ ಓದ್ಕೋತ ಬೇಡ್ರಿ. ಇದು ಅಂತಂದ್ರೆ ಇಲ್ಲಿ ಕೊಟ್ಟ ಇನ್ನೊಂದಿಟ್ಟು ಅಭ್ಯಾಸ ಅಕ್ಷರ ಲೀಕೋ ಅಂತಂದ್ರೆ ಇವುಗಳನ್ನ ಓದ್ಕೋತ ಕೆಳಗೆ ಏನು ಮಾಡುತ್ತಂದ್ರೆ ಒಂದ್ಸಾರಿ ಬರೀದು. ಇಲ್ಲಿಗೆ ಅಂತಂದ್ರೆ ಈ ಎರಡನೇ ಪಾಠದ ಅಭ್ಯಾಸ ಎಲ್ಲ ವರ್ಕ್ ಮುಗೀತು. ಅದೇ ರೀತಿ ಏನು ಮಾಡ್ತೇನೆ ನೀವು ಈ ನಮ್ಮ ಚಾನಲ್ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಒಂದು ಸಬ್ಸ್ಕ್ರೈಬ್ ಬಟನ್ ಒತ್ಕೊರಿ ಹೊಸದಾಗಿ ನೋಡೋರು, ಅದೇ ರೀತಿ ಬೆಲ್ ಬಟನ್ ಒತ್ತಿರಿ.